ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ
ಸರ್ ನಮಸ್ತೆ.
ಸರ್, ನಮಸ್ಕಾರ. ಇದೊಂದು ಮಹೀಂದ್ರ ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ನಮಸ್ಕಾರ, ಹೇಳಿ ಸರ್, ಹೇಳಿ. ಜೀತೋ ಪ್ಲಸ್ ಅದು.
ಜೀತೋ.
20, 21, ಸಿಂಗಲ್ ಓನರ್.
2021?
ಹೌದು.
ಸಿಂಗಲ್ ಓನರ್ ಆಗಿದ್ದಾರಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC insurance fresh ಮಾಡಿಕೊಡ್ತಾರೆ ಇವರೇ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹಾಂ ಹೌದು, ಫ್ರಂಟ್ ಎಲ್ಲ ಒರಿಜಿನಲ್ ಪೇಂಟ್ ಅದು, ಹಿಂದೆ ತೊಟ್ಟಿ ಪೇಂಟ್ ಮಾಡ್ಯಾರ.
ಗಾಡಿ ಮೇಲೆ ಯಾವ್ದು ಲೋನ್ ಇಲ್ಲ ಅಲ್ಲ?
ಗಾಡಿ ಮೇಲೆ ಲೋನು ಇತ್ತು, ಕ್ಲಿಯರ್ ಮಾಡಿದ್ದಾರೆ.
ಕ್ಲಿಯರ್ ಮಾಡಿ.
70,000 ಚಿಲ್ಲರೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಅದು ಇಂಜಿನ್ ಕೆಲಸ ಫ್ರೆಶ್ ಆಗಿದೆ.
ಇಂಜಿನ್ ಕೆಲಸ ಮಾಡಿಸಿದ್ರು.
ಹಾಂ, 1.30 ಆಗಿದೆ.
1.30 ಇದೆಯಾ?
ಹ್ಞೂ.
ಟೈರ್ ಕಂಡೀಷನ್?
ಏನು ಸರ್?
ಟೈರ್ ಕಂಡೀಷನ್ ಗಾಡಿದು?
ಟೈರ್ ಪರವಾಗಿಲ್ಲ.
ನೀಟಾಗೈತೆ?
ಚೆನ್ನಾಗಿದೆ, ಹಾಂ, ಒಂದು 60% ಇದಾವೆ.
ಇದು 20+ ಬರ್ತದಲ್ಲ ಮೈಲೇಜ್ ಇದು?
25.
25 ಕೊಡುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗು ಸಿಸ್ಟಮ್ ಒಂದು ಇರ್ಬೇಕು ಇವರೇ.
ಹ್ಞೂ, ಇಂಜಿನ್ ಕೆಲಸ ಇವಾಗ ಮಾಡಿಸಿದ್ದೀರಾ ಇದು?
ಹೌದು, ಇಂಜಿನ್ ಕೆಲಸ ಎಲ್ಲ ಆಗಿದೆ, ಗಾಡಿ ಚೆನ್ನಾಗಿದೆ.
ನೀಟಾಗೈತೆ?
ಹ್ಞೂ, ಶೋರೂಮಲ್ಲೇ ಮಾಡಿಸಿದ್ದು.
ಹಾಂ, ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಶಿವಮೊಗ್ಗ.
ಶಿವಮೊಗ್ಗ.
ಹ್ಞೂ.
ಅಲ್ಲಿ ಲೋಕಲಾ?
ಹೌದು ಹೌದು, ಲೋಕಲ್.
ಎಷ್ಟು ಹೇಳ್ತೀರಾ ಬೈ ರೇಟ್ ಇದು ಗಾಡಿಗೆ?
ರೇಟು ಒಂದು ಜಾಸ್ತಿ ಹೇಳಿ ಕಮ್ಮಿ ಮಾಡೋದು ಬೇಡ, ದೂರದಿಂದ ಬರ್ತಾರೆ.
ಹ್ಞೂ ಹ್ಞೂ
ಒಂದು 330 ಬಂದರೆ ಕೊಡ್ತೀನಿ ಫೈನಲ್.
370?
370 ಅಲ್ಲ, 330.
330.
ಹಾಂ.
3,30,000ನಾ?
ಹೌದು ಹೌದು.
ಮಾಡಲ್ ಎಷ್ಟು ಅಂದ್ರೆ ಬೈ ಗಾಡಿ ಇದು?
20 ಮ್ಯಾನುಫ್ಯಾಕ್ಚರು, 21 ರಿಜಿಸ್ಟ್ರೇಷನು.
2021, single owner.
ಹೌದು.
ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಲ್ಲ?
ಹಾಂ, ಡಾಕ್ಯುಮೆಂಟ್ ಫ್ರೆಶ್ ಆಗಿ ಮಾಡಿಸ್ಕೊಡೋಣ. CC Condition ಗಾಡಿ ಕೊಡ್ತೀವಿ.
engine?
ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ.
ಲೋನ್ ಆಪ್ಷನ್ ಕೂಡ ಐತೆ?
ಲೋನ್ ಆಪ್ಷನ್ನು ಒಂದು 280 ಆಗುತ್ತೆ.
280 ಲೋನ್ ಮಾಡ್ಕೊಡ್ತೀರಾ?
ಹ್ಞೂ, 280.
3.30 ಫೈನಲ್ ಆಗುತ್ತೆ ಇದು ಗಾಡಿ.
ಹೌದು ಹೌದು, 50,000 ಡೌನ್ ಪೇಮೆಂಟ್ ಮಾಡಿದರೆ.
ಹ್ಞೂ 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 ಓಕೆ ಓಕೆ ಬೈ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ, ಹಾಂ.
Thank you.
Okay.